ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಂದಾಗೆ ಇವತ್ತಿನ ಈ ವ್ಲಾಗಲ್ಲಿ ನಮ್ಮಮ್ಮ ಓಂ ಶಕ್ತಿಗೆ ಮಾಲೆ ಹಾಕ್ಸ್ಕೊತಾ ಇದ್ದಾರೆ. ಸೊ ಇದರ ಒಂದು ಪ್ರಿಪ್ರೇಷನ್ ವ್ಲಾಗ್ನ ಹಾಕಿದ್ದೀನಿ, ಜೊತೆಗೆ ಒಂದು ನಾರ್ಮಲ್ ವ್ಲಾಗ್ ಅನ್ಕೊಬೋದು. ಅಂದರೆ ಕಂಪ್ಲೀಟಾಗಿ ಅಮ್ಮ ದೇವಸ್ಥಾನಕ್ಕೆ ಹೋಗಿ ಮಾಲೆ ಹಾಕ್ಸ್ಕೊಂಡು ಬಂದಿರೋದು ವಿಡಿಯೋ ಏನೂ ಹಾಕಿಲ್ಲ. ಮನೆಯಲ್ಲಿ ಆ್ಯಸ್ ಯೂಶುವಲ್ ಪೂಜೆ ಎಲ್ಲ ಮಾಡಿ, ಏನು ಅಮ್ಮ ಬಂದಮೇಲೆ ಜೊತೆಗೆ ನಾರ್ಮಲ್ ವ್ಲಾಗ್ ಕಂಟಿನ್ಯೂಷನ್, ಸೊ ಇದನ್ನ ಅಷ್ಟೇ ಹಾಕಿದ್ದೀನಿ. ಚಿಕ್ಕ ವ್ಲಾಗ್ ಆಗಿರುತ್ತೆ. ಸೊ 5 ಗಂಟೆಯಿಂದನೇ ಫಸ್ಟು ಎದ್ದಿದ ತಕ್ಷಣನೇ ಅಮ್ಮ ಮತ್ತು ನನ್ನ ತಂಗಿ ಇಬ್ರು ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ದೇವ್ರಿಗೆಲ್ಲ ರೆಡಿ ಮಾಡಿಕೊಂಡ್ರು. ಇನ್ನು ನಾನು ಹೊಸ್ಲಿಗೆ ಎಲ್ಲ ರಂಗೋಲಿ ಹಾಕಿ ಹೊರಗಡೆನೂ ಕೂಡ ರಂಗೋಲಿ ಹಾಕಿದೆ. ಅದಕ್ಕೆ ಬಣ್ಣ ಹಾಕಿರಲಿಲ್ಲ. ಸೊ ಹಾಗಾಗಿ ನಮ್ಮ ತಂಗಿ ಹೋಗಿ ಬಣ್ಣ ಹಾಕಿಬಿಟ್ಟು ಬಂದರು. ಜೊತೆಗೆ ತುಳಸಿ ಕಟ್ಟೆಗೆ ಹಾಕಿರುವಂಥ ರಂಗೋಲಿ ಬಂತೆ ಬಣ್ಣ ಎಲ್ಲ ನನ್ನ ತಂಗಿನೇ ಹಾಕಿದ್ದು. ಅದಾದಮೇಲೆ ಬೇಗ ಎದ್ದಿದ್ನಲ್ಲ, ಸೊ ಹಾಗಾಗಿ ಒಂದು ಗ್ಲಾಸ್ ಕಾಫಿ ಕುಡಿದೆ. ಇನ್ನು ಮನೇಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಷ್ಟೇ, ಪೂಜೆ ಏನೂ ಮಾಡಿಲ್ಲ. ರೆಡಿ ಮಾಡಿಬಿಟ್ಟು ಅಮ್ಮ ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ, ಸೊ ಇಷ್ಟು ಜನನು ಅಮ್ಮಂಗೆ ಮಾಲೆ ಹಾಕ್ಸ್ಕೊಂಬರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಹಾಗೆ ನಮ್ಮಮ್ಮ ಈ ಸಲ ಫಸ್ಟ್ ಟೈಮು ಓಂ ಶಕ್ತಿಗೆ ಮಾಲೆ ಹಾಕ್ಸ್ಕೊತಾ ಇರೋದು. ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಮನೆ ಒಳಗಡೆ ಇವಾಗ ಬರ್ತಾ ಇದ್ದಾರೆ. ನನ್ನ ಮಗಳು ಹೋಗ್ಬಿಟ್ಟು ಕಮ್ ಬಾ ಬನ್ನಿ ಅಂತ ಎಲ್ಲ ಕರೀತಾ ಇದ್ದಾಳೆ. ಬಂದ ಕೂಡಲೇ ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಪ್ರಸಾದ ಮಾಡಿದ್ವಿ, ಅದನ್ನು ಕೂಡ ತಿಂತಾ ಇದ್ದಾರೆ. ಹಾಗೆ ನಮ್ಮನೆ ದೇವ್ರ ಮನೆ ಹೇಗಿದೆ ಅಂತ ಒಂದ್ಸಲ ನೀವೇ ನೋಡ್ಕೊಂಡು ಬನ್ನಿ. ಕಂಪ್ಲೀಟಾಗಿ ನಾನು ದೇವ್ರ ಮನೆ ತೋರಿಸಿಲ್ಲ, ಯಾಕಂದರೆ ಪದೇ ಪದೇ ಯಾವಾಗಲಾದರೂ ತೋರಿಸ್ತಾನೆ ಇರ್ತೀನಲ್ವ. ಹಾಗಾಗಿ ಜಸ್ಟ್ ಚಿಕ್ಕದಾಗಿ ಏನು ವಿಗ್ರಹ ಥರ ಮುಖವಾಡ ಇಟ್ಟು ರೆಡಿ ಮಾಡಿದ್ರು ಅದನ್ನಷ್ಟೇ ತೋರಿಸಿದ್ದೀನಿ, ನೈವೇದ್ಯಕ್ಕೆಲ್ಲ ಇಟ್ಟಿರೋದು. ಇನ್ನು ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಸಂಜೆ ಹಾಗೆ ಹೋಯ್ತು, ಯಾಕಂದರೆ ಬೆಳಗ್ಗೆ ಬೇಗ ಇದ್ದಿದ್ರಿಂದ ನಿದ್ದೆ ಬಂತು, ಮಲ್ಕೊಂಡ್ಬಿಟ್ಟಿದ್ವಿ ಎಲ್ಲರೂ. ಇನ್ನು ಸಂಜೆ ಹಂಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಟೀ ಕುಡ್ಕೊಂಡು ಈವ್ನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ನಮ್ಮಮ್ಮ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಹಾಕೋದಿತ್ತು ಬಟ್ಟೆಗಳನ್ನ. ಅವರು ಇವಾಗ ಹೋಗ್ತಿದ್ರಲ್ಲ ಓಂ ಶಕ್ತಿಗೆ, ಸೊ ಹಾಗಾಗಿ ಅಲ್ಲಿಗೆ ತಂದಿರುವಂಥ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊತಾ ಇದ್ರು. ಈ ಕಡೆ ನನ್ನ ವಂಶುಮ ಕೂಡ ಮಲ್ಕೊಂಡಿದ್ರು, ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಸೊ ಅವಳಿಗೆ ಕರ್ಲಿ ಹೇರ್ಸ್ ಇರೋದ್ರಿಂದ ಸೊ ಒಂಥರ ಸ್ನಾನ ಮಾಡಿದ ದಿನ ತುಂಬ ಕ್ಯೂಟಾಗಿ ಕಾಣಿಸ್ತಾಳೆ. ಅವತ್ತಿನ ದಿನ ನಾನು ತಲೆ ಬಾಚೋದಕ್ಕೆ ಹೋಗೋದಿಲ್ಲ, ಅವಳಿಗೆ ಕರ್ಲಿ ಹೇರ್ಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ನಾನು ಇವತ್ತು ಎರಡು ಜಡೆ ಹಾಕ್ಸ್ಕೊಂಡಿದ್ದೀನಿ. ನಾನಾಗ ನಾನೇ ಹಾಕ್ಸ್ಕೊಂಡಿಲ್ಲ, ನನ್ನ ತಂಗಿ ಅಕ್ಕ ನಿಮಗೆ ತಲೆ ಬಾಚ್ತೀನಿ ಅಂತ ಹೇಳ್ಬಿಟ್ಟು ಎರಡು ಜಡೆ ಹಾಕಿದ್ದಾಳೆ. ಸೊ ಸುಮಾರು ವರ್ಷಗಳೇ ಆಗುತ್ತವ ಸ್ಕೂಲ್ ಡೇಸಲ್ಲೆಲ್ಲ ಅಷ್ಟು. ಸೊ ಓಕೆ ಹಾಕು, ನೀನೇನು ಅಮ್ಮ ಮನೇಲಿ ನೋ ರಿಸ್ಟ್ರಿಕ್ಷನ್ ಏನು ಇರೋದಿಲ್ಲ. ಅದೇನೋ ಅಮ್ಮ ಮನೆ ಅಂತ ಹೇಳಿದ್ರೆ ಒಂಥರ ಫ್ರೀಡಮ್ ಸಿಕ್ಕದಂಗಿದೆ, ಹೆಂಗಾನ ಯಾವ ರೀತಿನಾದ್ರೂ ಇರ್ಬೋದು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಎರಡು ಜಡೆ ಹಾಕ್ಸ್ಕೊಂಡಿದ್ದೀನಿ. ಸ್ವಲ್ಪ ಅನ್ಕಂಫರ್ಟಬಲ್, ತುಂಬ ವರ್ಷ ಆದ್ಮೇಲೆ ಹಾಕೊಂಡಿದ್ದೀವಿ, ಇದೆಲ್ಲ ಬೇಕಾ ಅನ್ನೋ ಥರನು. But okay, ಎಂಜಾಯ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡಿಬಿಡ್ಬೇಕು. ಹಾಗೆ ನೋಡ್ತಾ ರಾತ್ರಿ ಆಯಿತು. ನಾಳೆಗೆ ಅಡುಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ತಂದಿದ್ರು. ನೈಟ್ ಹಂಗೆ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ನೈಟ್ಗೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ವೆಜ್ ದಮ್ ಬಿರಿಯಾನಿ ಮಾಡಿದ್ದಾರೆ ನನ್ನ ತಂಗಿ. ಊಟ ಮಾಡಿಕೊಂಡು ಸ್ವಲ್ಪ ಕ್ಲೀನಿಂಗ್ ಎಲ್ಲ, ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಮಲ್ಕೊಂಡಿದ್ದು ಅಷ್ಟೇನೆ. ಸೊ ಹಾಗಾಗಿ ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟಲ್ಲಿ ತಿಳಿಸಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.